ಓಕೆ, ಈಗ ಮತ್ತೊಂದು ವಿಚಾರ ನೋಡ್ಬೇಕಂದ್ರೆ ಮೊನ್ನೆ ಎಲ್ಲ ಸಾಕಷ್ಟು ಚರ್ಚೆ ಆಯ್ತು, ನಿನ್ನೆ ಕೂಡ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಜಾತಿ ಜನಗಣತಿ ಏನು ಮರು ಸಮೀಕ್ಷೆ ಮಾಡೋದಕ್ಕೆ ಈಗ ಹಿಂದುಳಿದ ವರ್ಗಗಳವರು ವಿರೋಧ ಮಾಡ್ತಾ ಇದ್ದಾರೆ. ಬೇರೆ ವಲಯದಲ್ಲೂ ಕೂಡ ವಿರೋಧಗಳು ವ್ಯಕ್ತ ಆಗಿತ್ತು. ಯಾಕಂದ್ರೆ ಈಗ ಆಲ್ರೆಡಿ ಅಷ್ಟು ಕೋಟಿ ಕೋಟಿ ಖರ್ಚು ಮಾಡಿದೆ, ಎಲ್ಲ ಕೆಲಸನ ಬಿಟ್ಟು ಇದಕ್ಕೆ ಅಂತ ಹೇಳಿ ಕೆಲಸ ಮಾಡಿದ್ದಾರೆ. ಈಗ ಮತ್ತೆ ತೊಂಬತ್ತು ದಿನಗಳಲ್ಲಿ ಮಾಡ್ಬೇಕಾಗಿರೋ ವರದಿನ ಇವರು ಅರವತ್ತು ದಿನಕ್ಕೆ ತಂದಿಟ್ಟಿದ್ದಾರೆ. ಈ ಒಂದು ಚಿಕ್ಕ ಸಮಯದಲ್ಲಿ ಮಾಡೋದೇ ಒಂದು ದೊಡ್ಡ ಚಾಲೆಂಜಿಂಗು. ಹಂಗಿರ್ಬೇಕಾದ್ರೆ ಬೇರೆ ಬೇರೆ ವರ್ಗಗಳು ಇದೀಗ ಇದೀಗ ವಿರೋಧ ಮಾಡ್ತಾ ಇದ್ದಾರೆ, ಬೇಡ ನೀವ್ ಹೆಂಗ್ ಮಾಡ್ತೀರಾ ನೋಡೋಣ ಅಂತೇಳಿ. ಏನು ಏನು ಇವಾಗ ಒಂದು ಪ್ರೊಸೀಜರ್ನ ತಗೋಬಹುದು ಸರ್, ಇವ್ರು ಬಿಡ್ಲೇ ಇಲ್ಲ ಅಂದ್ರೆ ಹೆಂಗ್ ಮಾಡ್ತಾರೆ ಅಂತ. ಹಿಂದುಳಿದ ವರ್ಗದವ್ರು ನಾವು ನೀವು ಮನೆಗೆ ಯಾವಾಗ ಬರ್ತೀರಾ ಬನ್ನಿ, ನಾವು ಬಾಗ್ಲಾಕೊಂಡೆಲ್ಲ ಹೋಗ್ತೀವಿ ಅಂದ್ರೆ ಇವ್ರು ಹೆಂಗೆ ಲೆಕ್ಕ ತಗೊಳ್ತಾರೆ ಅಂತ.
ಈಗ ನೋಡಿ, ಇದು ಈಗ ಸದ್ಯಕ್ಕೆ ಇದು ಮುಗಿಯದ ಕತೆ.
ಹಾ
ಜಾತಿ ಜನಗಣತಿ ಇದು ಇನ್ನು ಸ್ವಲ್ಪ ಸುಮ್ಮನೆ ಓಡ್ತಾನೆ ಇರುತ್ತೆ. ಈಗ ಈಗ ಸ್ವಲ್ಪ ಈಗ ಶುರು ಮಾಡಿದ್ದಾರೆ.
ಹಾ
ಈಗ ಈಗ ಹಿಂದುಳಿದ ವರ್ಗಗಳ ಒಕ್ಕೂಟ ಈಗ ವಿರೋಧ ವ್ಯಕ್ತ ಮಾಡಿಸ್ತಾ ಇರೋದು ಮಾಡ್ತಾ ಇರೋದು ಏನು ಅಂದ್ರೆ, ನೀವು ಅದು ಹೆಂಗೆ ಅಧಿಕಾರಕ್ಕೆ ಬರ್ತೀರಿ ಇನ್ನೊಂದ್ಸಲಿ, ನೀವು ಮೊದಲನೇ ಮಾಡಿದಂಥ ವರದಿನ ಯಾಕೆ ನೀವು ಒಪ್ಕೊಳ್ತಾ ಇಲ್ಲ, ಈಗ ಮತ್ತೊಂದು ಮಾಡ್ತಾ ಇದ್ದೀರಾ?
ಹೌದು. ಹ್ಮ್ ಹ್ಮ್ ಹೌದು.
ಈ ಆ ಏನು ಕಾಂತರಾಜ್ ಅವರು ಮಾಡಿದಂಥ ವರದಿಯನ್ನ ನೀವು ಒಪ್ಕೊಳ್ದೆ ಮತ್ತೊಂದು ಸರ್ವೆಗೆ ನೀವು ರೆಡಿಯಾಗಿದ್ದೀರಿ, ನೀವು ಯಾವುದೋ ಪಟ್ಟಭದ್ರ ಅಥವಾ ಯಾವುದೋ ಪ್ರಬಲ ಜಾತಿಗಳಿಗೆ ನೀವು ಈಲ್ಡಾಗಿದ್ದೀರಿ ಅಂತೇಳಿ ಇವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ಹ್ಮ್
ಅದಕ್ಕೆ ಹೇಳಿ ಇದು ಒಂದು ರೀತಿ ಜೇನುಗೂಡಿಗೆ ಕಲ್ಲಾಕುವಂಥ ಪ್ರಯತ್ನ. ಈ ಜಾತಿ ವಿಷಯ ಇದೆಯಲ್ಲ, ಅದು ಬಹಳ ಸೂಕ್ಷ್ಮ ವಿಚಾರ.
ಹೌದು.
ಯಾಕೆಂದ್ರೆ ಇಲ್ಲಿ ಯಾರನ್ನೋ ಓಲೈಕೆ ಮಾಡೋದಾಗ್ಬಾರ್ದು. ಮೇಲ್ಜಾತಿಗಳನ್ನ ಓಲೈಕೆ ಮಾಡಿ ಇನ್ಯಾವುದೋ ತಳಜಾತಿಗಳನ್ನ, ಹಿಂದುಳಿದ ಜಾತಿಗಳನ್ನ, ದಮನಿತ ಜಾತಿಗಳನ್ನ ನಾನು ಕಡೆಗಣಿಸ್ತೀನಿ ಅನ್ನೋದು ಕೂಡ ತಪ್ಪು.
ಹ್ಮ್
ಮೇ ಯಾ ಯಾರನ್ನೂ ಓಲೈಕೆ ಮಾಡೋದು ಬೇಕಾಗಿಲ್ಲ ಅಲ್ವಾ?
ಹೌದು.
ಹೇಳ್ಬೇಕು, ನೋಡಪ್ಪ ನಾನು ಎಲ್ಲರ ಪರವಾಗಿದ್ದೀನಿ, ನಾನು ಯಾವುದೇ ಜಾತಿಯ ವಿರೋಧಿ ಅಲ್ಲ, ಆದ್ರೆ ಫ್ಯಾಕ್ಟ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ ಅಂತ ಹೇಳ್ಬೇಕಾಗಿತ್ತು.
ಹ್ಮ್ ಹ್ಮ್ ಹೌದು.
ಆದ್ರೆ ಈಗ ಸಿದ್ದರಾಮಯ್ಯನವರು ಮತ್ತೆ ಈ ಸರ್ಕಾರವನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ಪ್ರಬಲ ಜಾತಿಗಳ ಒತ್ತಡಕ್ಕೆ ಮಣಿದಿದೆ.
ಹ್ಮ್ ಹಂಗಾದ್ರೆ ಇದು ಶೋಷಿತ ಸಮುದಾಯಕ್ಕೆ ಮಾಡೋ ಮೋಸ ಅಲ್ವಾ ಸರ್?
ಈಗ ಈಗ ಈ ಹೌದು, ಮೋಸನೆ. ಪ್ರಬಲ ಜಾತಿಗಳ ಒತ್ತಡಕ್ಕೆ ಮಣಿದಿದ್ದಾಗ ಈಗ ಇನ್ನೊಂದಷ್ಟು ಜಾತಿಗಳು ಸುಮ್ಮನೆ ಇರ್ತಾವ, ಅವರು ಕೂಡ ಈಗ ರೊಚ್ಚಿಗೆದ್ದಿದ್ದಾರೆ.
ಹೌದು ಹೌದು.
ಹೌದಾ, ಈಗ ನಮಗೆ ಮೋಸ ಮಾಡ್ತೀರಾ, ಅಥವಾ ನಮ್ಮ ಮಾತುಗಳಿಗೆ ಬೆಲೆ ಇಲ್ವಾ ಹಂಗಾರೆ, ಆ ನಮ್ಮ ಸಮುದಾಯಗಳ ಆಶಯಗಳಿಗೆ ಬೆಲೆ ಇಲ್ವಾ, ಅವ್ರು ಹೇಳಿದ ತಕ್ಷಣ ನೀವು ಕೇಳ್ತೀರಾ, ನೆಕ್ಸ್ಟ್ ಅದ್ ಹೆಂಗ್ ಅಧಿಕಾರ ಬರ್ತೀರಾ ನೋಡ್ತೀವಿ, ನಾವು ಓಟ್ ಹಾಕ್ತೀವಿ, ಗೊತ್ತಿದೆ ಹೆಂಗ್ ಓಟ್ ನಿಮ್ಗೆ ಹೆಂಗ್ ಗೆಲ್ಲಿಸ್ಬೇಕು ಹೆಂಗ್ ಸೋಲಿಸ್ಬೇಕು ಅಂತ ಈ ರೀತಿ ಹೇಳ್ತಾರೆ.
ಹ್ಮ್ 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 ಹ್ಮ್
ಇದು ಅದೇ ಆಗೋದು.
ಹ್ಮ್
ನಾನು ಹೇಳೋದೇನಂದ್ರೆ ನೋಡ್ರಿ, ಲಿಂಗಾಯತರೇ ಆಗ್ಲಿ, ಒಕ್ಕಲಿಗರೇ ಆಗ್ಲಿ, ಕುರುಬರೇ ಆಗ್ಲಿ, ಗೊಲ್ಲರೇ ಆಗ್ಲಿ, ಅಥವಾ ಪಂಚಮಸಾಲಿಗಳೇ ಆಗ್ಲಿ, ಯಾರೇ ಆಗ್ಲಿ, ಯಾವ ಜಾತಿಯರೇ ಆಗ್ಲಿ, ಇಲ್ಲಿ ಜನಸಂಖ್ಯೆಗಿಂತ ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ಜಾಸ್ತಿ ಅವಕಾಶ ಕೊಡ್ಬೇಕು ಅನ್ನೋದು ಸಾಮಾಜಿಕ ನ್ಯಾಯ ತಾನೆ.
ಹ್ಮ್ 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 ಹೌದು.
ಆದ್ರೆ ಇಲ್ಲಿ ಆಗ್ತಿರೋದೇನು ಅಂದ್ರೆ, ಹ್ಮ್ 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 ಆ ನನಗೆ ಬೇಕು, ನಾನು ಫಸ್ಟ್ ನಂಬರ್ ಒನ್ ಸ್ಥಾನದಲ್ಲಿ ಇರ್ಬೇಕು ಅಷ್ಟೇ, ಯಾರಿಗೇನಾಗುತ್ತೋ ಅದ್ರ ಪತ್ತೆ ಅಲ್ರಪ್ಪ.
ನಮಗೇನ್ ಬೇಕು ಹಂಗಾಗ್ಬೇಕು. ಹೌದು. ಹ್ಮ್
ಒಂದೇ ಒಂದು ಸೂರು ಇಲ್ಲದೆ, ಒಂದೇ ಒಂದು ಮನೆ ಇಲ್ಲದೆ, ಅದೆಲ್ಲೋ ರಸ್ತೆಯಲ್ಲಿ ತಾಟಗಳನ್ನ ತಾಡ್ಪಲ್ ಕಟ್ಕೊಂಡು ಅಲೆಮಾರಿಗಳಾಗಿ ಯಾವ ಸೌಲಭ್ಯಗಳು ಇಲ್ಲದೆ ಬೀದಿಲಿ ಬಿದ್ದಿದಾರಲ್ಲ, ಅವ್ರ ಕತೆ ಏನು? ನೀವೇನೋ ಇಷ್ಟು ಕಿತ್ತಾಡ್ತಿದ್ರಲ್ಲ, ಅವ್ರು ಯಾರಿಗೆ ಹೇಳ್ಬೇಕು? ಅವ್ರ ಗೋಳು ಕೇಳೋರು ಯಾರು? ಅವ್ರಿಗೊಂದು ಸಂಘಟನೆ ಮಾಡೋಕ್ಕೊಂದು ಶಕ್ತಿ ಇಲ್ಲ. ನೋ ಸರ್ಕಾರದ ಮುಂದೆ ಒಂದು ಮನವಿ ಕೊಟ್ಟು ನೋಡ್ರಿ, ನಾವು ಇಂಥ ಸಮುದಾಯದವರು, ಆ ನಾವು ಇಂಥ ಜಾತಿಯವರು, ನಮ್ಗೆ ಇಂಥದ್ದೊಂದು ಸೌ ಸೌಲಭ್ಯ ಕೊಡ್ರಿ ಅಂತ ಹೇಳೋದಕ್ಕೆ ಶಕ್ತಿ ಇಲ್ಲ. ಅವ್ರ ಬಗ್ಗೆ ಗಮನ ಹರಿಸೋರು ಯಾರು? ನೀವೇನೋ ಮೇಲ್ಜಾತಿಯವರು, ಆ ನೀವು ಸಂಘಟನೆಗಳು ಮಾಡ್ಕೊಂಡಿದ್ದೀರಿ, ಅಹಿಂದ, ಆಮೇಲೆ ಪ್ರಬಲ ಜಾತಿಗಳು, ನೀವೇನೋ ಹೇಳ್ತೀರಿ.
ಹ್ಮ್
ಏನೂ ಇಲ್ಲದೆ ತಬ್ಬಲಿಯಾಗಿ, ಅತಂತ್ರವಾಗಿ, ಅನಾಥವಾಗಿ ಆ ಅನಾಥವಾಗಿದ್ದಾರಲ್ಲ, ಅವ್ರ ಕತೆ ಏನು? ಅವ್ರೇನ್ ಮಾಡಬೇಕು? ನಿಜಕ್ಕೂ ಸರ್ಕಾರ, ನಾನು ಹೇಳೋದು, ತಾಯ್ತನವನ್ನು ತೋರ್ಬೇಕು. ಆದರೆ ಅದು ಬದ್ಧತೆಯನ್ನು ತೋರಿಸ್ತಾ ಇಲ್ಲ. ಕೊನೆ ಪಕ್ಷ ಆಶಯ ಏನು ಅಂದರೆ, ಈ ಮರು ಸರ್ವೆ ಅಂತ ಹೇಳ್ತಿದ್ರಲ್ಲ, ಅದನ್ನ ಮರು ಸರ್ವೆನಾದರೂ ತುಂಬ ನೀವು ಹೇಳ್ತಿರಲ್ಲ ಅವೈಜ್ಞಾನಿಕ, ವೈಜ್ಞಾನಿಕವಾಗಿ ಸರಿಯಾಗಿ ಆ ಎಲ್ಲರಿಗೂ ಒಪ್ಪುವಾಗ ಫ್ಯಾಕ್ಟ್, ಸತ್ಯಾಂಶಗಳನ್ನು ಬಹಿರಂಗಪಡಿಸೋ ಕೆಲಸವನ್ನ ಮಾಡಿ. ಮತ್ತೆ ಅದೇ ರಾಗ ಮಾಡ್ತೀರಿ ಅಂತಂದ್ರೆ ದಯಮಾಡಿ ಅದೇನು ಹೇಳ್ತಾರಲ್ಲ, ಆಡಿದ್ದೆ ರಾಗ ಕೇ ಹಂಗಾಗುತ್ತೆ, ಅದಾಗಬಾರ್ದು.
ಹೌದು ಸರ್, ಈಗ ಆಲ್ರೆಡಿ ಬೇರೆ ಬೇರೆ ಯೋಜನೆ ಎಲ್ಲ ಪಂಚ ಯೋಜನೆಗಳನ್ನೆಲ್ಲ ಕೊಟ್ಟು ಆಲ್ರೆಡಿ ಲಾಸ್ ಅಲ್ಲಿ ಇದೆ ಸರ್ಕಾರ. ಈಗ ಮತ್ತೆ ಇದಕ್ಕೆ ಈ ಯೋಜನೆ ಕೋಟಿ ಕೋಟಿ ಹಣ ಸುರಿಬೇಕಲ್ಲ, ಅದು ನಷ್ಟ ಅಲ್ವಾ ಹಂಗಾದ್ರೆ?
ನನಗೆ ಲಾಸ್ ಅಲ್ರಿ, ನಾನು ದುಡ್ಡು ಕೊಟ್ಟಿದ್ದೀನಿ, ನೀವು ಕೊಟ್ಟಿದ್ದೀರಿ, ನೀವು ಆ ಜನರು ಟ್ಯಾಕ್ಸ್ ಕೊಟ್ಟು ಜನರ ಟ್ಯಾಕ್ಸ್ ಅನ್ನ ಈ ರೀತಿ ನೀವು ಪೋಲ್ ಮಾಡ್ತಾ ಇದ್ರೆ, ಅಪವ್ಯಯ ಮಾಡ್ತಾ ಇದ್ರೆ, ದುಂದು ವೆಚ್ಚ ಮಾಡ್ತಾ ಇದ್ರೆ, ಆ ಅದು ಲಾಸ್ ಯಾರಿಗೆ?
ಹೌದು, ಜನರಿಗೂ ಲಾಸ್ ಇದು.
ಅದು ನಮಗೆ. ನಮ್ಮ ದುಡ್ಡನ್ನ ನೀವು ಸರಿಯಾಗಿ ಬಳಕೆ ಮಾಡ್ಕೋಬೇಕಲ್ವಾ? ನೂರ ಅರವತ್ತೇಳು ಕೋಟಿ ಖರ್ಚು ಮಾಡಿದ್ದೀರಿ.
ಹ್ಮ್ ಹ್ಮ್
ನೂರ ಅರವತ್ತೇಳು ಕೋಟಿ ಹೆಂಗಂದ್ರೆ ನೀರಲ್ಲಿ ಹೋಮ ಮಾಡ್ದಂಗೆ ಅದು. ಅದ್ರ ಕತೆ ಏನು? ಅದು ಎಷ್ಟೋ ಸಮುದಾಯಗಳಿಗೆ ಕೊಟ್ಟಿದ್ರೆ ನಮಗ್ ಬೇಡ್ರಪ್ಪ, ಅವಕಾಶ ವಂಚಿತರಿದಾರಲ್ಲ ಅವ್ರಿಗೆ ಕೊಟ್ಟಿದ್ರೆ ಉಪಯೋಗ ಆಗ್ತಿರ್ಲಿಲ್ವೇನು?
ಹೌದು.
ಹಂಗಂದ್ರೆ ನೀವು ಸುಮ್ಮನೆ ತಮಾಷೆಯಾಗಿ ಮಾಡಿದ್ರಾ?
ಹ್ಮ್
ಅಷ್ಟೊಂದು ಜನ ಶಿಕ್ಷಕರನ್ನ, ಅಷ್ಟೊಂದು ಜನ ಸಂಪನ್ಮೂಲ ವ್ಯಕ್ತಿಗಳನ್ನ ಬಳಕೆ ಮಾಡ್ಕೊಂಡು ಸುಮ್ಮನೆ ಸಮಯ ವೇಸ್ಟ್ ಮಾಡಿದ್ರಾ? ವಿವೇಕ ಇಲ್ವಾ ನಿಮಗೆ?
ಸಮಯ ವೇಸ್ಟೇ ಸರ್ ಇದು, ಇನ್ನೇನು ಸಮಯ ವೇಸ್ಟೇ, ಹಣ ವೇಸ್ಟು, ಅವ್ರ ಸಾಮರ್ಥ್ಯ ವೇಸ್ಟು, ಅಷ್ಟು ಕೆಲಸ ಮಾಡೋದು ವೇಸ್ಟ್.
ಸಮಯನೂ ವೇಸ್ಟು, ಹಣನೂ ವೇಸ್ಟು, ಜನರ ಜನರ ಕನಸುಗಳು, ಅಯ್ಯೋ ನಮ್ಗೇನೋ ಆಗುತ್ತೆ, ಏನೋ ಒಂದು ಒಳ್ಳೆ ಅವಕಾಶಗಳು ಸಿಗುತ್ತೆ, ನಮ್ಗೇನೋ ಒಂದು ಸರ್ಕಾರದಿಂದ ಕಲ್ಯಾಣ ಕಾರ್ಯಕ್ರಮ ಪ್ಯಾಕೇಜ್ ಸಿಗುತ್ತೆ ಅಂತ ಅನ್ಕೊಂಡಿದ್ರಲ್ಲ.
ಹೌದು, ಹೆಂಗೂ ಇದಾವಲ್ಲ ಬೇರೆ ಬೇರೆ ನಿಗಮದ ಹಣಗಳಿದಾವೆ. ಇದು ಆ ನಿಗಮದ ತಂದು ಇದಕ್ಕೆ ಹಾಕೋದು, ಇದಕ್ಕೆ ತಗೊಂಡು ಅದಕ್ಕೆ ಹಾಕೋದು, ಇನ್ಯಾವುದಕ್ಕೂ ಯೂಸ್ ಮಾಡೋದು. ಈಗ ಅದೇ ತಾನೇ ಮಾಡ್ಕೊ ಬಂದಿರೋದು.
ಹ್ಮ್ ಈಗ ಹಿಂಗಾದ್ರೆ ಏನ್ ಮಾಡೋಕ್ಕಾಗುತ್ತೆ? ತುಂಬಾ ನೋವಾಗುತ್ತೆ.
ನಿಜಕ್ಕೂ ನಾವು ಟ್ಯಾಕ್ಸ್ ಕಟ್ತೀವಿ, ಅಷ್ಟೆಲ್ಲ ದುಡ್ಡು ಕೊಡ್ತೀವಿ, ಪ್ರತಿಯೊಂದಕ್ಕೂ ಟ್ಯಾಕ್ಸು, ಪ್ರತಿಯೊಂದು ಬೆಲೆ ಏರಿಕೆ, ಇದ್ರ ಮಧ್ಯೆ ಪಾಪ ಜನರ ಜೀವನ ಮಾಡೋದೇ ಕಷ್ಟ ಆಗಿದೆ.
ಹ್ಮ್
ಹಂಗಿರುವಾಗ ಇವ್ರು ಮತ್ತೆ ಶೋಷಿತ ಸಮುದಾಯಗಳನ್ನ ಮತ್ತೆ ತುಳಿಯೋ ಕೆಲಸವನ್ನು ಮಾಡ್ತಿದ್ರು ಸರ್ಕಾರ.
ಅದೇ ಹೇಳೋದು. ಈಗ ಅವ್ರಿಗೆ ಏನ್ ಮಾಡ್ಬೇಕು? ಈಗ ಅವ್ರಿಗೆ ಅವ್ರು ಅವ್ರಿಗೊಂದು ಮನವಿ ಪತ್ರ ಕೊಡೋಕ್ಕೂ ಅವ್ರಿಗೆ ಸಾಮರ್ಥ್ಯ ಇಲ್ಲಪ್ಪ.
ಹೌದು.
ಮತ್ತೆ ಅವ್ರಿಗೆ ನೀವು ಯಾವಾಗ ನ್ಯಾಯ ಕೊಡೋದು? ನಾವು ಎಲ್ಲರನ್ನೂ ಒಪ್ಪಿಕೊಳ್ತೇವೆ, ಆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತೇಳಿ ಇವರು ಯಾರು ನರೇಂದ್ರ ಮೋದಿ ಅವ್ರನ್ನ ಸಿದ್ದರಾಮಯ್ಯ ಅವ್ರು ಲೇವಡಿ ಮಾಡ್ತಾ ಇದ್ರು.
ಹ್ಮ್
ಅಂದ್ರೆ ನೀವೇನ್ರು ಮಾಡ್ತಾ ಇದ್ದೀರಿ? ನೀವೆಲ್ಲರನ್ನ ಎಲ್ಲ ಒಪ್ಕೊಳ್ತಾ ಇದ್ದೀರಾ? ನೀವು ಯಾರನ್ನೋ ಮೆಚ್ಚೋದಕ್ಕೆ, ಯಾರೋ ಹೋಲಿಕೆಗಾಗಿ ಒತ್ತಡಕ್ಕೆ ಮಾಡೋದು ಈ ಜನರನ್ನ ಕಡೆಗಣಿಸಿದ್ರಲ್ಲ, ಅವ್ರ ಕತೆ ಏನ್ ಸ್ವಾಮಿ?
ಅಷ್ಟೇ, ನಮಗ್ ಬೇಕಾಗಿಲ್ವಲ್ಲ ಅವರು.
ಅವಾಗ ಹೇಳೋದು ಇಲ್ಲ ಇಲ್ಲ, ಇದು ನನ್ನ ನಿರ್ಧಾರ ಅಲ್ಲ, ಇದು ಹೈಕಮಾಂಡ್ನ ನಿರ್ಧಾರ. ಅದಕ್ಕೆ ನಾನು ಮೊನ್ನೆ ಹೇಳಿದ್ದು ಸಿದ್ದರಾಮಯ್ಯನವರೇ,
ಹೈಕಮಾಂಡ್ ಕಿವಿ ಇದ್ದಿದ್ದೇ ಇವರಲ್ಲ ಸರ್.
ಅದಕ್ಕೆ ಹೇಳಿದ್ದು ಸಿದ್ದರಾಮಯ್ಯನವರೇ, ನೀವು ಈ ರಾಜ್ಯದ ಮುಖ್ಯಮಂತ್ರಿಯೋ ಅಥವಾ ಹೈಕಮಾಂಡ್ನ ಸೇವಕರು?
ಹ್ಮ್
ನಿಮ್ಮನ್ನ ನೀವು ಈ ರಾಜ್ಯದ ಮುಖ್ಯಮಂತ್ರಿ ಅಲ್ವಾ? ಹಂಗಾದ್ರೆ ನಿಮ್ಮನ್ನ ಆಯ್ಕೆ ಮಾಡಿದ್ದೇನೆ ಹೈಕಮಾಂಡ್ ಹೋಗಿ ಗುಲಾಮ್ಗಿರಿ ಮಾಡ್ಕೊಂಡ್ರಿ ಅಂತ ಅವ್ರು ಕೇಳಿದ ರೀ.
ಹೌದು
ಅದಕ್ಕೆ ಹೇಳೋದು ದೇವರಾಜ ಅರಸು ಎಲ್ಲಿ ನೀವೆಲ್ಲಿ ಅಂತ. ದೇವರಾಜ ಅರಸು ಮುಖ್ಯಮಂತ್ರಿ ಆಗಿದ್ದವಳು ಇದೇ ತರದ ದೊಡ್ಡ ಪ್ರಬಲ ವಿರೋಧ ಬಂದಿತ್ತು. ಅವರು ಕೇರ್ ಮಾಡಲಿಲ್ಲ, ಯಾಕೆಂದ್ರೆ ಅವರಿಗೆ ಜನರ ಹಿತಾಸಕ್ತಿ ಬೇಕಾಗಿತ್ತು, ನಿಮಗೆ ಕುರ್ಚಿ ಬೇಕು.
ಹೌದು,
ಎಲ್ಲಿ ಗಡಗಡ ಆಗ್ಬಿಟ್ರೆ ಬಿದ್ದುಬಿಟ್ರೆ ಯಾಕೆ ಬೇಕು ತಲೆ ನಾವು? ಅದಕ್ಕೆ ಹೇಳೋದು, ಅವರು ಜನರ ಪರವಾಗಿ ಜನರ ಹಿತಾಸಕ್ತಿಗೋಸ್ಕರ ಬದುಕಿದ್ರು, ನೀವು ಕುರ್ಚಿಗೋಗಿ ಕುರ್ಚಿಗಾಗಿ ಕುರ್ಚಿಗೋಸ್ಕರ ಬದುಕ್ತಾ ಇದ್ರೆ, ಇಷ್ಟೇ ವ್ಯತ್ಯಾಸ.
ನೋಡೋಣ ಯಾರು ವಿರೋಧ ಮಾಡ್ತಾರೆ, ಎಲ್ಲಿಗೆ ಬಂದು ನಿಲ್ಲುತ್ತೆ, ಏನ್ ಹೆಂಗ್ ಮಾಡ್ತಾರೆ ವರದಿ ನೋಡಿದ್ರೆ
ಅಲ್ಲ, ಎಲ್ಲಿಗಾರಲ್ಲಿ ನಾವಂತೂ ಜಾಡಿಸೋ ಕೆಲಸ ನಿಲ್ಸೋದೇ ಇಲ್ಲ, ಯಾಕಂದ್ರೆ ನಮ್ಮ ಕಲ್ ನಮ್ಮ ಕರ್ತವ್ಯ ಅದು.
ನಿಜ.
ನೀವೆಲ್ಲಿ ಲೋಪ ಮಾಡ್ತೀರಿ ಅದನ್ನು ನಾವು ನಾವು ಟೀಕೆ ಮಾಡೇ ಮಾಡ್ತೀವಿ.